Mahalakshmi layout ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ನ ಜೈಮಾರುತಿ ನಗರದಲ್ಲಿ ಶ್ರೀ ಅಣ್ಣಮ್ಮ ಸೇವಾ ಸಮಿತಿ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ ಜೈಮಾರುತಿ ನಗರದ ಊರ ಹಬ್ಬ ಹಾಗೂ ಶ್ರೀ ಅಣ್ಣಮ್ಮ ದೇವಿ, ಶ್ರೀ ದುಗ್ಗಲಮ್ಮ ದೇವಿ, ಶ್ರೀ ಬನಶಂಕರಮ್ಮ ದೇವತೆಗಳ ಅದ್ದೂರಿ ಉತ್ಸವ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಹಲವಾರು ಮುಖಂಡರುಗಳು, ಸಾವಿರಾರು ಜನ ಭಕ್ತರು ಭಾಗವಹಿಸಿ ದೇವತೆಗಳ ಉತ್ಸವವನ್ನು ಯಶಸ್ವಿಗೊಳಿಸಿದರು.
ಧಾರ್ಮಿಕ ಉತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಬಹಳ ವಿಜೃಂಭಣೆಯಿಂದ ನಡೀತಿದೆ. ಆತ್ಮೀಯ ಬಂಧುಗಳೇ, ಇವತ್ತೊಂದು ಸಂಘ ಏನಾದರೂ ಒಂದು 44 ವರ್ಷ ನಡ್ಕೊಂಡು ಬಂದಿದೆ ಅಂದ್ರೆ ಅಂಥ ಸಂಘಗಳು ಸ್ವಲ್ಪ ಬೆರಳೆಣಿಕೆಯಷ್ಟು ಮಾತ್ರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ನಮ್ಮ ಶ್ರೀ ಅಣ್ಣಮ್ಮ ಸೇವಾ ಸಮಿತಿ ಮತ್ತು ಸಾಂಸ್ಕೃತಿಕ ಸಂಘ ಒಗ್ಗಟ್ಟು, ಪ್ರಾಮಾಣಿಕತೆ, ಭಕ್ತಿ ಮತ್ತು ಶ್ರದ್ಧೆಯಿಂದ ಈ ಒಂದು ಸಂಘ ನಡೀತಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮಾರುತಿ ನಗರ ಅಥವಾ ನಂದಿನಿ ಬಡಾವಣೆಯಲ್ಲಿ ಅಥವಾ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬಹಳ ಉತ್ಸುಕತೆಯಿಂದ ಒಂದು ಧಾರ್ಮಿಕ ಕಾರ್ಯಕ್ರಮ ಮಾಡಿ ಸಾವಿರಾರು ಜನರಿಗೆ ಅವರ ಮನಸ್ಫೂರ್ತಿ ಮನ ತುಂಬುವಂತೆ ಊಟವನ್ನು ಹಾಕಿ ಒಂದಿಷ್ಟು ಸಮಾಜ ಸೇವೆಯನ್ನು ಮಾಡುವಂತಹ ಈ ಒಂದು ಕಾರ್ಯಕ್ರಮ ನಮ್ಮ ಮಂಜಣ್ಣನವರ ನೇತೃತ್ವದಲ್ಲಿ ಹಾಗೂ ನನ್ನ ಸ್ನೇಹಿತ ಕುಣಿಗಲ್ ನಾಗಣ್ಣವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಸಾವಿರಾರು ಜನ ಸೇರಿಸಿ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಅಧ್ಯಕ್ಷ ಮಂಜುನಾಥ್ ಹಾಗೂ ಅವರ ತಂಡದವರು ಮಾಡಿದಾರಲ್ಲ, ಇದು ಬಹಳ ಬೇಕಾದಂತ ವಿಷಯ. ಯಾಕಂದ್ರೆ ಇವತ್ತು ನಮ್ಮ ಭಾರತ ದೇಶ ಇಡೀ ವಿಶ್ವ ಭೂಪಟದಲ್ಲಿ ನಾಲ್ಕನೇ ಸ್ಥಾನಕ್ಕೆ ಒಂದು ಭೂಪಟದಲ್ಲಿ, ವಿಶ್ವದ ಭೂಪಟದಲ್ಲಿ ರಾರಾಜಿಸುತ್ತಿರುವ ಸಮಯದಲ್ಲಿ ಇವತ್ತು ಕೂಡ ನಮ್ಗೆ ಧರ್ಮ ಬೇಕು, ಸಂಸ್ಕೃತಿ ಬೇಕು, ಸಂಸ್ಕಾರ ಉಳಿಬೇಕು ಅಂತ ಈ ಒಂದು ಅಣ್ಣಮ್ಮ ಸೇವಾ ಸಮಿತಿ ಮತ್ತು ಸಾಂಸ್ಕೃತಿಕ ಸಂಘದವರು ಎಲ್ಲ ಒಟ್ಟಾಗಿ ಸೇರ್ಕೊಂಡು ಜಾತಿಯನ್ನು ಬದಿಗಿಟ್ಬಿಟ್ಟು ನಮ್ಮ ಧರ್ಮ, ನಮ್ಮ ಹಿಂದೂಸ್ತಾನ ಇಲ್ಲಿ ಉಳಿಬೇಕು. ನಮ್ಮ ಏನಿವತ್ತು ಮಕ್ಕಳು ಇವತ್ತು ಎಷ್ಟು ಖುಷಿಯಿಂದ ಮುಕ್ತತೆಯಿಂದ ಪೋಷಕರಿಗೆ ಬಂದು ಇವತ್ತು ಈ ಖುಷಿಯಿಂದ ಇದೆಲ್ಲ, ಇದು ಇನ್ನು ಸಾವಿರಾರು ವರ್ಷಗಳಾದ್ರೂ ಇದೇ ರೀತಿ ಉಳಿಬೇಕಾಗ್ತದೆ. ಉಳಿಬೇಕಾದ್ರೆ ಇಂಥ ಒಂದು ಕಾರ್ಯಕ್ರಮಗಳು ನಡೀಲೇಬೇಕಾಗುತ್ತೆ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಮ್ಮಲ್ಲಿ ಬಹಳಷ್ಟು ಜನ ಈ ಒಂದು ಸಂಸ್ಕೃತಿ ಉಳಿಬೇಕು. ಅಥವಾ ಅವತ್ತು 1947ರಲ್ಲಿ ಸ್ವಾತಂತ್ರ್ಯ ಬರಬೇಕಾದ್ರೆ ಎಷ್ಟು ಜನ ಈ ದೇಶಕ್ಕೆ, ಭಾರತ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ರು. ನಿಮ್ಗೆ ಗೊತ್ತಿರುವಂಥದ್ದು ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಅಥವಾ ಮಹಾತ್ಮ ಗಾಂಧೀಜಿ ಇರ್ಬೋದು, ಅಥವಾ ನಮ್ಮ ಕುವೆಂಪು ಇರ್ಬೋದು, ಅಥವಾ ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಈ ಒಂದು ಕರ್ನಾಟಕ ಅವ್ರದ್ದೇ ಆದ ರೀತಿಯಲ್ಲಿ ಒಂದು ಕೊಡುಗೆಯನ್ನು ಕೊಟ್ಟಂತವ್ರನ್ನ ನೆನೆಸ್ಕೊಂಡು ಇವತ್ತು ನಾವು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಇವ್ರು ಯಾರು ನಿಮ್ಮಿಂದ ಏನು ನಿರೀಕ್ಷಣೆ ಅಥವಾ ಎಕ್ಸ್ಪೆಕ್ಟ್ ಮಾಡುವಂತ ಕೆಲಸಗಳನ್ನ ಮಾಡಲ್ಲ. ಆದ್ರೆ ನೀವು ಬನ್ನಿ, ಆ ದೇವರ ಹತ್ರ ಆಶೀರ್ವಾದ ಪಡ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿ. ಯಾಕಂದ್ರೆ ಬೆಂಗಳೂರು ನಗರದಲ್ಲಿ ನಾವೆಲ್ಲ ವಾಸ ಮಾಡುವಂತ ನಾವುಗಳು ಬೆಳಗ್ಗೆ ಎದ್ರೆ ರಾತ್ರಿ ತನಕ ನಮ್ದೇ ಆದಂತ ಒಂದಿಷ್ಟು ಕೆಲಸ ಕಾರ್ಯಗಳಿರ್ತವೆ. ಬಹಳಷ್ಟು ತಲೆಗೆ ಟೆನ್ಷನ್ ಕೊಡುವಂತ ಕೆಲಸಗಳನ್ನ ನಾವು ಒತ್ತಡದ ಪರಿಸ್ಥಿತಿಯಲ್ಲಿ ನಾವು ಜೀವನವನ್ನು ಸಾಕೊಂಡು ಹೋಗ್ತೀವಿ. ಆದ್ರೆ ಇಂಥ ಸಂದರ್ಭದಲ್ಲಿ ಸಾವಿರಾರು ಜನರು ಸೇರಿಸಿ ಈ ಒಂದು ಅಣ್ಣಮ್ಮ ದೇವಿ ಸೇವಾ ಸಮಿತಿಯವರು ಕೆಲಸವನ್ನು ಮಾಡ್ತಿದ್ದಾರೆ ಅಂದ್ರೆ ಆ ಅಣ್ಣಮ್ಮ ತಾಯಿನ ಕರೆಸ್ಬಿಟ್ಟು, ದುಗ್ಗಾಲಮ್ಮ ತಾಯಿನ ಕರೆಸ್ಬಿಟ್ಟು, ಬನಶಂಕರಮ್ಮನ ತಾಯಿನ ಕರೆಸ್ಬಿಟ್ಟು ಇಲ್ಲಿರುವಂತ ಗ್ರಾಮದಲ್ಲಿ ವಾಸ ಮಾಡುವಂತ ಎಲ್ಲ ಜನರಿಗೂ ಸುಖ ಶಾಂತಿ ನೆಮ್ಮದಿ ಸಿಗ್ಲಿ, ಅವರ ಜೀವನ ಒಂದು ಬಹಳ ಶಾಂತಿಯಿಂದ ಕೂಡಿರ್ಲಿ ಅಂತ ಮಾಡುವ ಉದ್ದೇಶದಿಂದ ಇದು ಮಾಡಿದ್ದಾರೆ. ಆದ್ರೆ ಇದು ಇವತ್ತು ಮಾರುತಿ ನಗರದಲ್ಲಿ ಮಾಡಿರುವಂತ ಕಾರ್ಯಕ್ರಮ, ಇದು ಇಡೀ ನಮ್ಮ ಧರ್ಮಕ್ಕೆ ಸೇರಿದಂತ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಂದರ್ಭದಲ್ಲಿ ನಾನು ಇವತ್ತು ನಮ್ಮ ಗಂಗನಾಗವರು ಇಲ್ಲ ನಮ್ಮ ಜೊತೆಲೆ, ಆದ್ರೆ ಅವರ ಹೆಸರಲ್ಲಿ ಇವತ್ತು ಈ ಕಾರ್ಯಕ್ರಮ ನಿಮ್ಮ ಸಾವಿರಾರು ಮುಂದ್ಗಡೆ ಮಾಡ್ತಾರಲ್ಲ, ಇದೇ ರೀ ನಮ್ಮ ಧರ್ಮ, ಇದೇ ನಮ್ಮ ಸಂಸ್ಕೃತಿ ರೀ. ಇಲ್ಲಿ ನಾನು ಮಂಜಣ್ಣ ಆದ ತಂಡದವರಿಗೆ, ನಾಗಣ್ಣವರಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತೀನಿ. ಜೊತೆಲಿರುವಾಗ ನಮ್ಮ ಜೊತೆಲಿ ಕೆಲಸ ಮಾಡ್ತಾರೆ, ಅವ್ರು ಹೋದ ನಂತರ ಅವ್ರನ್ನ ಮರ್ತು ಬಿಡುವಂತ ಸಂಸ್ಕೃತಿ ನಮ್ದಲ್ಲ ಅಂತ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಅಣ್ಣಮ್ಮ ಸೇವಾ ಸಮಿತಿಯವರು ಮತ್ತು ಆ ಸಾಂಸ್ಕೃತಿಕ ಸಂಘದವರು. ಇದು ಬರಬೇಕು, ಮುಂದಿನ ಪೀಳಿಗೆಗೆ ಇರಬೇಕು. ಇನ್ನು ಸಾವಿರಾರು ವರ್ಷ ಹೋದ್ರು ಈ ಒಂದು ನಂಬಿಕೆ, ಧರ್ಮ, ಆಧಾರಗಳಿರ್ಬೇಕು. ನಾವು ಭಾರತದಲ್ಲಿ ಏನಾದ್ರೂ ಇವತ್ತು ನಾವು ಜೀವನ ಮಾಡ್ತಿದೀವಿ ಅಂದ್ರೆ ನಂಬಿಕೆಯನ್ನು ಆಧಾರ ಬಿಟ್ಟು, ಗಂಡ ಹೆಂಡತಿ ಮೇಲೆ ನಂಬಿಕೆ ಇರ್ತದೆ, ಹೆಂಡತಿ ಹೆಂಡತಿಗೆ ಗಂಡನ ಮೇಲೆ ಇರ್ತದೆ, ಗಂಡ ಹೆಂಡತಿಗೆ ಮಕ್ಕಳ ಮೇಲೆ ನಂಬಿಕೆ ಇರ್ತದೆ. ಈ ರೀತಿಯ ಒಂದು ನಂಬಿಕೆಯ ಆಧಾರದ ಮೇಲೆ ನಮ್ಮ ದೇಶದಲ್ಲಿ ಈ ಧರ್ಮದಲ್ಲಿ ನಾವು ಬದುಕೊಂಡು ಹೋಗ್ತಾ ಇದ್ವಿ. ಕನ್ನಡ ಭಾಷೆ ಉತ್ತಮವಾದ ಭಾಷೆ. ನಾನು ಕೂಡ 10 ವರ್ಷ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತೀನಿ. ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇದೆಲ್ಲ ನಮ್ದೇನೆ. ಈ ಕನ್ನಡ ಭಾಷೆ, ನೆಲ, ಜಲ, ಸಂಸ್ಕೃತಿ ಉಳಿಸ್ಬೇಕಾದ್ರೆ ಯಾರೊಬ್ಬರ ಸೊತ್ತು ಅಲ್ಲ, ನಾವೆಲ್ಲ ಸೇರ್ಕೊಂಡು ಉಳಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರಾದ್ರೆ ಕನ್ನಡದಲ್ಲಿ ಮಾತಾಡ್ಲಿಲ್ಲ ಅಂದ್ರೆ ನೀವು ಬೇರೆ ಭಾಷೆ ಖಂಡಿತವಾಗ್ಲೂ ನೀವು ಮಾರ ಹೋಗ್ಕೊಡಿ. ಅವ್ರಿಗೆ ಕನ್ನಡ ಕಲಿಸುವಂತ ಕೆಲಸ ನೀವು ಮಾಡಿ, ಅವಾಗ ನೀವಿಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕತೆ ಆಗ್ತದೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಸರ್ಕಾರಿ ಆಫೀಸ್ಗೆ ಹೋಗಿ ಅವ್ರು ಹಿಂದಿಯಲ್ಲಿ, ತೆಲುಗಲ್ಲಿ, ತಮಿಳಲ್ಲಿ ಎಲ್ಲ ಮಾತಾಡಿದ್ರೆ ಅವ್ರಿಗೆ ನೀವು ಕನ್ನಡನ ಕಲಿಸ್ಕೊಡಿ. ಅವ್ರ ಹತ್ರ ನೀವು ಹಿಂದಿ ಮಾತಾಡ್ಲಿಕ್ಕೆ ದಯವಿಟ್ಟು ಹೋಗ್ಬಿಡಿ. ಆದ್ರೆ ನಮ್ಮ ಮಕ್ಕಳು ಯಾವ ಭಾಷೆ ಕಲಿತಾರೆ ಕಲೀಲಿ. ಅವರು ಸ್ಕೂಲು ಅಥವಾ ಅವ್ರ ಶಾಲೆಯಲ್ಲಿ ಅವ್ರು ಓದುವಂತ ಎಲ್ಲ ಭಾಷೆಗೂ ನಾವು ಪ್ರೋತ್ಸಾಹ ಕೊಡೋಣ. ಮನೇಲಿ ಅವ್ರ ಹತ್ರ ಕನ್ನಡದಲ್ಲಿ ಮಾತಾಡಿ. ಕನ್ನಡದಲ್ಲಿ ಮಾತಾಡಿದವರು ಅವ್ರನ್ನ ನಾವು ಕನ್ನಡದಲ್ಲಿ ಇವತ್ತು ಮಾತಾಡಿದ್ರೆ ಮುಂದೊಂದಿನ ನಾವು ವಯಸ್ಸಾದವಾಗ, ನಾವು ಎಲ್ಲೋ ಒಂದ್ ಕಡೆ ಹುಷಾರಿಲ್ದಿದ್ದಾಗ, ಇನ್ನೇನೋ ಕೊನೆ ಕಾಲದಲ್ಲಿ ನಮ್ಮ ಮಕ್ಕಳು ಅವ್ರು ನಮ್ಮನ್ನ ಸಾಕ್ತಾರೆ. ಕಾರಣ ಅವ್ರ ಹತ್ರ ನಾವು ಕನ್ನಡದಲ್ಲಿ ಭಾಷೆಯನ್ನು ಮಾತಾಡ್ಕೊಂಡು ಆ ಭಾಷೆಯಲ್ಲಿರುವ ಭಾವನೆಗಳನ್ನ ಅರ್ಥ ಮಾಡ್ತಿದೀವಿ ಅಂತ ಅರ್ಥ. ನಾವು ಇವತ್ತೇ ಅವರಿಗೆ ನಾವು ನಮ್ಮ ಭಾಷೆಯನ್ನು ಬಿಟ್ಬಿಟ್ಟು ಬೇರೆ ಬೇರೆ ಭಾಷೆ ಮಾಡಿದ್ರೆ ಅವರೆಲ್ಲ ಅಮೆರಿಕನ, ಇಂಗ್ಲೆಂಡು, ಕೆನಡಾನ ಎಲ್ಲ ಹೋಗ್ಕೊಂಡ್ರೆ ನಮ್ಗೆ ಹುಷಾರಿಲ್ಲದ ಸಂದರ್ಭದಲ್ಲಿ ಅವ್ರು ಅಲ್ಲಿಂದನೇ ಫೋನ್ ಮಾಡಿ ಹೇಳ್ತಾರೆ, ನಮ್ಮ ಅಪ್ಪನ ಅಮ್ಮನ ತೀರೋಗಿದ್ದಾರೆ, ನೀವು ಒಳ್ಳೆ ಕೆಲಸ ಪೂರೈಸಿ ಅಂತ. ಆ ರೀತಿಯ ಸಂಸ್ಕೃತಿನೂ ನಮಗೆ ಬೇಕಾಗಿಲ್ಲ. ನಾವು ಇಲ್ಲಿ ಕರುನಾಡಲ್ಲಿ ಹುಟ್ಟಿದೀವಿ, ಪುಣ್ಯಭೂಮಿ. ಡಾಕ್ಟರ್ ರಾಜ್ಕುಮಾರ್ ಹುಟ್ಟು ನಮ್ಮ ಏನು ಕಳ್ಕೊಂಡಿದೀವಿ, ನಮ್ಮ ಸುಪುತ್ರ ಪುನೀತ್ ರಾಜ್ಕುಮಾರ್ ಅಂತ ಒಬ್ಬ ನಟನೆ ಇರುವಂತ ಒಂದು ವ್ಯಕ್ತಿ ಜನಿಸಿರುವಂತ ಈ ಸ್ಥಳದಲ್ಲಿ ಪುನೀತ್ ರಾಜ್ಕುಮಾರ್ ರಾಷ್ಟ್ರಕವಿ ಬೆಂಗಳೂರಿಗೆ ಕನ್ನಡಿಗರಿದ್ದಾರೆ ಅಂತ ಒಂದು ಪುಣ್ಯಭೂಮಿ ನಂದಿನಿಯಲ್ಲಿ ನಾವು ಹುಟ್ಟಿದ್ವಿ. ನಾವೆಲ್ಲ ಖುಷಿ ಖುಷಿ ಯಾರೇ ಮಾಡೋದು ಬೇಡ, ನಾವು ಎಷ್ಟೇ ಎಲ್ಲ ಸ್ಥಳದಲ್ಲಿ. ಅದರಿಂದ ಅದೇ ನಮ್ಮೂರ ನೆನಪು ಇಟ್ಕೊಂಡು ಅರ್ಥ ಮಾಡ್ಕೊಳ್ಳುವಂತ ಜೀವನ ನಾವು ಸಾಗಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಕಾಲೇಜ್ ಕೂಡ ಯಾರನ್ನೂ ಕುಂದು ಕೊರತೆ ಇಲ್ಲ. ನಾವೆಲ್ಲ ನಮ್ಮ ಮಕ್ಕಳ ಜಾಸ್ತಿ ಮಾತಾಡೋದು ಒಂದು ಮನುಷ್ಯ ಸೇವೆ ಮಾಡಬೇಕು. ಇನ್ನೂ ಕೂಡ ನಂದಿನಿ ಲೇಔಟಲ್ಲಿ, ಈ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನೂರಾರು ಲೀಡರ್ಗಳು, ಮುಖಂಡರುಗಳು ಇದ್ದಾರೆ, ಧನ ಸೇವೆ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಬೆಂಗಳೂರಿನಲ್ಲಿ ಒಂದು ವಾರ್ಡ್ ಅಂತ ಹೇಳಿದ್ರೆ ಈ ನಂದಿನಿ ಲೇಔಟ್ ವಾರ್ಡ್ ಅಂತ ನಾನು ಹೇಳಲಿಕ್ಕೆ ಬಹಳ ಇಷ್ಟಪಡ್ತೀನಿ. ಯಾರೊಬ್ಬ ಜನರಿಗೆ ಕಷ್ಟ ಒಂದು ಕುಂದು ಕೊರತೆಗಳು ಬಂದ್ರೆ ಯಾವುದೇ ಒಂದು ನಿರೀಕ್ಷೆ ಇಲ್ದೇನೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಸೇವೆ ಮಾಡ್ತಾರಂದ್ರೆ ಆ ಲೀಡರ್ಗಳ ಮುಖಂಡರು ಜಾಸ್ತಿ ಏನಾದ್ರು ಇದಾರೆ ಅಂದ್ರೆ ಈ ನಂದಿನಿ ಲೇಔಟ್ ಅಲ್ಲಿ. ಇಲ್ಲಿ ಎಲ್ಲ ಧರ್ಮದ ಕಾರ್ಯ ನಡೀತದೆ, ಸಾಂಸ್ಕೃತಿಕ ಕಾರ್ಯ ನಡೀತದೆ ಅಂತ ಹೇಳ್ತಾ ಮಂಜಣ್ಣವರು, ಕುಣಿಗಲ್ ನಾಗಣ್ಣವರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ, ನಿಮ್ಗೆ ಜೀವನದಲ್ಲಿ ಈ ಮೂರು ತಾಯಿಯವರು ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಶ್ರೀರಾಮ್.
ಸರ್ಕಲ್ ಪವಿತ್ರ ಭೂಮಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದ್ರೆ ಎಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ತಾ ಇರ್ತೀವಿ, ಎಂತೆಂತ ಮಹಾಪುರುಷರ ಕಾರ್ಯಕ್ರಮಗಳಾಗ್ಬೋದು, ಅಯ್ಯಪ್ಪ ಸ್ವಾಮಿ ಪೂಜೆ ಆಗ್ಬೋದು ವರ್ಷದಲ್ಲಿ ಸುಮಾರು. ಯಾಕೆಂದ್ರೆ ಗ್ರಾಮೀಣ ಪ್ರದೇಶದ ಜನ ಇಲ್ಲಿ ಸಾಮಾನ್ಯ ವಾಸವಾಗಿರೋದ್ರಿಂದ ಎಲ್ಲ ಅಫಿಷಿಯಲ್ ಏರಿಯಾಗಳಲ್ಲಿ ಡಾಲರ್ಸ್ ಕಾಲೋನಿಯಲ್ಲಿ ಊರಹಬ್ಬ ಆಗೋದಿಲ್ಲ, ಸದಾಶಿವನಗರದಲ್ಲಿ ಊರಹಬ್ಬ ಆಗೋದಿಲ್ಲ. ಎಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲಿ ಯಾಕೆಂದ್ರೆ ಸಂಸ್ಕೃತಿ ನಮ್ಮ ಅಧ್ಯಕ್ಷ ಎಲ್ಲರೂ ಮಾತಾಡಿದ್ದಾರೆ. ಯಾಕೆಂದ್ರೆ ಎಲ್ಲರೂ ಹೇಳಿದ್ರೆ ಬಂದ ತಕ್ಷಣ ಕಲರ್ ಕಲರ್ ಫುಲ್ ಕಲರ್ ಆಗಿ ಎಲ್ಲ ಕಾರ್ಯಕ್ರಮ ವೀಕ್ಷಣೆ ನೀವೆಲ್ಲ ಇದ್ದೀರಾ. ತುಂಬಾ ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಖಂಡಿತವಾಗ್ಲೂ ನಮ್ಮ ಬಡಾವಣೆಯ ಜನರ ಜೊತೆ ನಾನು ಇರ್ತೀನಿ. ಮತ್ತೆ ನಮ್ಮ ಏನ್ ಸಮಿತಿಯ ಜೊತೆ ಎಲ್ಲ ಕಾರ್ಯಕ್ರಮಗಳನ್ನ ಪ್ರೋತ್ಸಾಹ ಕೊಡ್ತಾ ಬರ್ತಾ ಇದ್ದೀನಿ. ಮುಂದಿನ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ, ತಾಯಿ ಬನಶಂಕರಮ್ಮ ಮತ್ತು ದುರ್ಗಮ್ಮ, ಬನಶಂಕರಿ ಮತ್ತೆ ಅಣ್ಣಮ್ಮ ತಾಯಿ ಎಲ್ರಿಗೂ ಆಯುರಾರೋಗ್ಯ ಭಾಗ್ಯವನ್ನು ಕಾಪಾಡಿ ಅಂತ ಹೇಳ್ತಾ, ನಾನು ವೇದಿಕೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಜೈ ಕರ್ನಾಟಕ ಮಾತೆ.
ಆ ತರ ಶಾಲೆಯನ್ನ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರು ವೃಷಾಧಿಕಾರಿಗಳು ಕೊಟ್ಟಿದ್ದಾರೆ.
ವಾಜ್ಪೇಯಿ ಅಂದ್ಬಿಟ್ಟು ಮಾರನಬೆಟ್ಟದಲ್ಲಿ ಕರ್ನಾಟಕ ಶಾಲೆ ಅಂತ ಕಟ್ಟಿದ್ದಾರೆ. ಕಮಲಾನಗರದಲ್ಲಿ ಒಂದು ಶಾಲೆಯನ್ನು ಕಟ್ಟಿದ್ದಾರೆ. ಸುಮಾರು 6,500 ಮಕ್ಕಳಿಗೆ ಉಚಿತವಾಗಿ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಿದ್ದಾರೆ. ತಂದೆ ತಾಯಿಗೆ 1 ರೂಪಾಯಿ ಖರ್ಚಿಲ್ಲ. ಇವತ್ತು ತಾವೇನಾದ್ರೂ ಡೊನೇಷನ್ ಸ್ಕೂಲ್ ಕೊಡ್ಬೇಕಂದ್ರೆ 60,000, 70,000, 1 ಲಕ್ಷ, 1.5 ಲಕ್ಷ ಕೊಡ್ಬೇಕಾಗುತ್ತೆ. 6,500 ಮಕ್ಕಳಿಗೆ ಇವತ್ತು ಗೋಪಾಲಣ್ಣವರು ಉಚಿತವಾಗಿ ಶಾಲೆಯನ್ನು ಕಟ್ಟಿದ್ದಾರೆ. ಆ ಮಕ್ಕಳು ವಿದ್ಯಾಭ್ಯಾಸವನ್ನು ಕೊಡ್ತಿದ್ದಾರೆ. ಶಾಲೆಯನ್ನು ಅತ್ಯುತ್ತಮವಾಗಿ ಕಟ್ಟಿದ್ರು. ಅದು ಮಾಡೋದಕ್ಕೆ ಪಾಠ ಟೀಚರ್ಸ್ ಬೇಕಲ್ವಾ? ಸರ್ಕಾರದಲ್ಲಿ ಕೊಟ್ಟಿಲ್ಲ, ಬಟ್ ಅವರು ಅದನ್ನು ಯೋಚನೆ ಮಾಡಿಲ್ಲ. ಅವರ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಸುಮಾರು 45 ಜನ ಏನೊಂದು ಟೀಚರ್ಸ್ ಗಳನ್ನ ನೇಮಕ ಮಾಡಿಕೊಂಡು ಸುಮಾರು 5 ಲಕ್ಷಕ್ಕೂ ಹೆಚ್ಚಿನ ಅನುದಾನವನ್ನ ಪ್ರತಿ ವರ್ಷ ಅವರ ಸಂಸ್ಥೆಯಿಂದ ಅವರ ಕೈಯಿಂದ ಕೊಡ್ತಾ ಇದ್ದಾರೆ. ಯಾರಿಗೋಸ್ಕರ ಕೊಡ್ತಾ ಇದ್ದಾರೆ? ನಮ್ಮ ಬಡಾವಣೆಯ ಮಕ್ಕಳು ಓದ್ಲಿ ಅಂತ ಕೊಡ್ತಾ ಇದ್ದಾರೆ.